ಇಟ್ಟುಕೊಂಡು ತುಮಾರಿ ಸುಸ್ಲು ಹಾಕ್ಬಿಟ್ಟಿದಿ. ಈಗ ತಿಂದು ಮತ್ತು ರಾತ್ರಿ ಊಟ ಮಾಡೋದು ಇವಾಗ ತೊಡೆ ಹಾಕ್ಬೇಕಲ್ಲ, ತೊಡೆ ಹಚ್ಬೇಕಲ್ಲ, ಏನು ಬುಟ್ಕಂಟ್ಲೆ ಹಚ್ಚಿದೆಯಲ್ಲ.
ಹೊಟ್ಟೆ ಹಸ್ತದ ಅಂದ್ರಪ್ಪ, ಅದಕ್ಕೆ ಅವ್ವ ಕೊಟ್ಟಾಳ, ನಾ ಎಲ್ಲಿ ಹಚ್ಲಿ? ಅವ್ವ ಚುಮ್ಮರಿ ಕಾರ್ದಾನಿ ತಂದು ಕೊಟ್ಟಿದ್ಲ, ಇದ್ದು ಅದಕ್ಕೆ ಹಚ್ಚಿನಿ. ಮತ್ತೆ ಬರ್ತಾ ತಗೋರಿ. ಇವೇನ ಒಣ ಖಾರ ಬೆಳ್ಳುಳ್ಳಿ ಹಾಕಿ ಮಾಡೇನ, ದಿನ ತಿನ್ನಕ್ ಬರ್ತಾ. ಇವೇನು ಇದಿಲ್ಲ, ಮೆತ್ತಗಾಗೋದಿಲ್ಲ, ಏನು ಇಡಂಗಿಲ್ಲ, ಚಲಂಗಿಲ್ಲ. ಒಣ ಖಾರ ಬೆಳ್ಳುಳ್ಳಿ ಹಾಕಿರ ಕುರು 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 ಅಂತಿರ್ತಾವ. ಬ್ಯಾಗಡ ಕಟ್ಟೆ ತೆಗ್ದಿಟ್ಟೇನಿ ಡಬ್ಬ್ಯಾಗ, ಮತ್ತೆ ಬೇಕಂದಾಗ ಹಾಕೋದು. ಅವು ಕೊಟ್ಟು ಕಳ್ಸಿದ್ಲ ಅಣ್ಣನ ತಮ್ಮನ ಕೈಯಾಗ, ಅದಕ್ಕೆ ಬಂದು ಕೊಟ್ಟು ಹೋದ ದೇವು. ಈಗ ತಿನ್ರಿ, ಉಳಿತಂದ್ರೆ ಬೇಕಾದ್ರೆ ಮತ್ತೆ ಹೊಳ್ಳಿ ಡಬ್ಬ್ಯಾಗ ಹಾಕಿ ಕಟ್ಟಿಡ್ತಾನೆ, ಮತ್ತೆ ತಿನ್ನಂತ್ರೆ ಏನು ಅದೇನು ಎಲ್ಲಿ ಹೋಗೋದಿಲ್ಲ.
ಹೌದನ, ಆತ್ ಬಿಡು. ನಾ ಯಾಟ್ ಬೇಕಾದ್ರೆ ತಿಂತಾನು. ಆದ್ರೂ ಮಸ್ತಾಗ್ಯಾವ್ರಿ. ಅಟ್ಟು ಆದರೂ ಖಾಲಿ ಆಕಾವ, ಆದ್ರೆ ನಂಗೆ ರುಚಿ ಐತಿ ಬಿಟ್ಟೈತಿ. ಬಡಂಗ್ ಬಡಂಗ್ ತಿನ್ನಂಗೆ ಆಗತ್ತಾವ, ಪ್ಯಾಕೆಟ್ ಬಡಂಗ್ ಇರ್ತಾವಲ್ಲ ಹಂಗೆ. ಆದ್ರೆ ಏನು ಮಾಡೋದು, ರಾತ್ರಿ ಊಟ ಹೋಗ್ಬೇಕಲ್ಲ. ನೋಡಿ ತೊಡೆ ಮಾಡಿ ಅಡ್ಗೆ ಏನು ಇಟ್ಟಿದ್ದಿ ಈಗ ಗುಂಡಿದಾಗ?
ಅದ್ರಾಗ ಏನಿರ್ಲಿ, ಆಚೆ ಕಡೆ ಗುಂಡೆದಾಗ ರಾಗಿ ಅಂಬ್ಲಿ ಮಾಡಾಕ ನೀರು ಹೆಸರಿಟ್ಟೇನಿ. ರಾಗಿ ಅಂಬ್ಲಿ ತಿರಿ ಬಿಡ್ತಾನ. ಈಗ ಸಂಜೆಗೆ ಮಾಡಿಟ್ನಂದ್ರ ಬೆಳಿಗ್ಗೆ ಸಂಜಾನ ತಂಪಗೆ ಇರ್ತೈತಿ. ಒಂದು ಬುಟ್ಟ್ಯಾಗ ನೀರು ಹಾಕಿ, ನೀರ ಬುಟ್ಟಿ ಇರ್ತತಲ್ಲ, ಅದ್ರೊಳಗೆ ಗುಂಡೆ ಇಟ್ಬಿಟ್ನಿ ಅಂದ್ರೆ ಆಂಬ್ಲಿ ತಂಪಗೆ ಇರ್ತೈತಿ, ಹಳಸೋದಿಲ್ಲ ಏನಿಲ್ಲ. ನಾ ಸಂಜೆವರೆಗೂ ಕುಡಿದು, ಮತ್ತೆ ನಾ ಸಂಜೆಗೆ ಮಾಡೋದು, ನಾಡ್ದಾರ ಯಾಕೆ ಕುಡಿದು, ಹಿಂಗೆ ಮಾಡ್ಕೊಂತ ಹೋದ್ರ ಬೆಳಿಗ್ಗೆ ಅದು ಮಾಡಿಬಿಟ್ನಂದ್ರ ಸುಡು ಸುಡುದನ ಈ ಬಿಸಿಲ್ಕ ಅದಕ್ಕೆ ಎಲ್ಲಿ ಇದಾಗ್ಬೇಕದ. ಅದಕ್ಕೆ ಅದನ್ನ ಮಾಡಿ ಇಟ್ಬಿಡ್ತಾನೆ. ರಾಗಿ ಅಂಬ್ಲಿ ಮಾಡಿಟ್ನಿ, ಒಂದು ಹರಿಯಾಗಿನ ಜಟ್ ಕಡಿತದ. ಅದಕ್ಕೆ ಅದನ್ನ ಹೆಸರು ಇಟ್ಟೇನಿ. ಈಚೆ ಕಡೆ ಹಾಲು ಕಾಯಕಿಟ್ಟೇನಿ. ಇವತ್ತು ಇದು ಅದು ಅಂದ್ರೆ ದಟ್ಟ ಕೆನಿ ಬರ್ಲಿ ಅಂತ ಇದು ಮಾಡೇನಿ. ಉಕ್ಕಾಕತ್ತ ಉರಿ ನಿಂದಿಸ್ತೀನಿ. ಚಾ ಕುಡೀರಿ ನೀವು ಚುಮ್ಮರ್ ತಿಂದು. ನಾನು ಅಲ್ಲೇ ನಮ್ಮವ್ವ ಫೋನ್ ಹಚ್ಚಿದ್ಲ ಬಾ ಅಂತೇಳಿ, ಅದಕ್ಕೆ ಹುಕ್ಕನ ಆಚೆ ಕಡೆ ಮನೆಗೆ. ಹುಡುಗೇನು ಅಲ್ಲೇ ಐತಿ, ಎದ್ದಿತ್ತ. ಅವ ದೇವ್ ಬಂದಿದ್ದಲ್ಲ ಈಗ ಚುಮ್ಮರಿ ಕರ್ದಾನ ಕೊಡಾಕ, ಅವಾಗ ಕರ್ಕೊಂಡು ಹೋಗಿ ಏನಕ್ಕಿನ. ಅದಕ್ಕೆ ಅಲ್ಲೇ ಹೋಗಿ ಯಾಕ್ರೆ ಆತರ ಏನ ಅಂತ ಕೇಳಿ ಬರ್ತೀನಿ. ಮತ್ತು ದವಾಖಾನಿಗೆ ಹೋಗುಣ ಅಂದ್ರೆ ತೋರ್ಸಾಕ.
ಹೋಗುಲ್ಲ, ನಾನು ಶುಕ್ರವಾರ ದಿನ ಖಾಲಿ ಇರ್ತೇನೆ. ಆಳುಗಳಿಗೆಲ್ಲ ಪಗಾರ ಕೊಟ್ಟು ಶನಿವಾರ ದಿನ ದವಾಖಾನಿಗೆ ಹೋಗುಣ ಅಂತಿದ್ನಿ. ಶನಿವಾರ ಒಪ್ಪತ್ತಿರ್ತದೆ ದವಾಖಾನೆ. ಹಾಂ, ಶುಕ್ರವಾರ ಹೋಗ್ಬಿಡೋಣ ತಗೋ. ಆಳುಗಳಿಗೆಲ್ಲ ಮುಂಜಾನೆ ಪಗಾರ ಕೊಡ್ತೇನೆ, ಶುಕ್ರವಾರ ದಿನ ಹೋಗುಣ. ಆದ್ರೂ ಲೇ ಯಾಕೋ ಈ ಸಲ ಇದು ಸಾಲ ಮೈ ಮೇಲೆ ಬರ್ತದೆ ಅನ್ನತ್ತ ನನಗಾರ ಮನಿದು ಭಾಳ ಚಿಂತೆ ಹತ್ಬಿಟ್ಟೈತಿ. ಏನು ಮಾಡ್ಬೇಕು ಏನು ಬಿಡ್ಬೇಕು ತಿಳಿವಾತು. ಎಲ್ಲಾರ ಮಹಾರಾಷ್ಟ್ರಕ್ಕದ ದುಡಿಯಾಕೆ ಹೋಗ್ಬಿಡ್ಲಿನ?
ಹುಚ್ಚರು ಶಾನರು ಎತ್ತ ಮಾತಾಡಕತ್ತರಿ. ಈಗ ಹೊಟ್ಟೆಲಿ ಅದೇನಿ, ಮನ್ಯಾಗ ಸಣ್ಣ ಕೂಸೈತಿ. ಅಪ್ಪ ಅವ್ವ ದುಡಿಯಾಕ ಬಡ್ಕೋತಾರ. ಅಪ್ಪಗ ನೋಡ್ರೆ ಸಾಕಷ್ಟು ವಯಸ್ಸಾಗೈತಿ. ಈಗ ಮೊದ್ಲಿನಂಗ ಏನ್ ನಿಗುದಿಲ್ಲ ಅಪ್ಪಗ, ಕಣ್ಣು ಕಾಣೋದಿಲ್ಲ. ಕಣ್ಣಾಗ ಹೂ ಬಿದ್ದು ಅದು ಕಣ್ಣ ಒಂದ್ ಕಣ್ಣು ಮುಚ್ಚಿ ಇದಾಗೈತೆ ಅದು ಬೆಳ್ಳಗ. ಅಂತದ್ರಾಗ ಒಂದ್ ಕಣ್ಣು ಅಷ್ಟ ಕಾಣ್ತೈತಿ. ಅಂತದ್ರಾಗ ಅಪ್ಪ ಯಾವಾಗ ಮಾಡ್ಬೇಕು? ಏನು ನಿಗುದಿಲ್ಲ. ಗಸಕ್ನ ದವಾಖಾನೆ ಹೋಗೋದು ಮಾಡೋದು ಬಂತಂದ್ರೆ ಯಾರು ಮಾಡೋರು? ಬೇಡ ಬೇಡ, ಇದು ಇಲ್ಲೇ ರೀ, ನೋಡೋಣ. ಈ ಡೆಲಿವರಿ ಆಗಿದೆ, ಕೂಸು ದೊಡ್ಡದಾತ್ರ ಬೇಕಾದ್ರೆ ಕೆಲಸ ಇಲ್ಲ ಅಂದ್ರೆ ಹೋಗುವಂತ್ರೆ. ಏನು ನೀವು ಬಿಟ್ಟು ನಾವು ಬಾಕಿಯಲ್ಲಿ ಮಕ್ಕಳ ಕರ್ಕೊಂಡು ಇರೋದು ಅಂದ್ರೆ ಹೆಂಗ?
ಆತು ತಗೋ, ಅಷ್ಟೇ ಮಾಡೋಣ. ಇದ್ದಟ್ರಾಗ ದುಡ್ಕೊಂತ ಹೋಗ್ತಾನೆ. ನೀನು ಡೆಲಿವರಿ ಆಗುತ್ತಾನ? ಇನ್ನೂ 2 ತಿಂಗಳು ಡೆಲಿವರಿ ಆಗೋದು.
ನಾಳೆ ಹಾಕೈತ್ರದ.
ನಾಳೆ ಕತೆ ಏನು ಮಾತಾಡಕತ್ತೀನಿ?
ಅಲ್ಲ, ನೀನು ಎಷ್ಟು ಮಕ್ಕಳ ನೋಡಿದೀಗ? ಎರಡು ಮಕ್ಕಳ ನೋಡಿದಿ. ಹಾ, ಎಷ್ಟು ತಿಂಗಳಿಗೆ ಡೆಲಿವರಿ ಆಕತ್ತೆ? ಈಗ ಹೇಳಿದಾನೆ, ಮೊನ್ನೆ ಬಸರಾಗಿದ್ದಾನಂತೆ. ಮತ್ತೆ ಈಗ ಕೇಳಾಕತ್ತಿ ಡೆಲಿವರಿ ಯಾವಾಗ ಆಕತ್ತಂತೆ. ಅಲ್ಲ, ತಡಾಕಿಂದ ಆಕತ್ತೇನದನ್ ಈಗ? ದೇವ್ರ ಯಾವಾಗ ಮಾಡ್ತಾನ ಅವಾಗ ಆಕತಿ. ಅದೇನು 9 ತಿಂಗಳಿಗೂ ಆಕತಿ, ಹಡ್ಯಾರು 7 ತಿಂಗಳಿಗೂ ಹೊಡಿತಾರ, 8ರಾಗೂ ನಂಜು ಬಂದ್ಬಿಡ್ತತಿ. ಹಾ, ಮಕ್ಳಂದ್ರ ಏನಂತ ತಿಳ್ಕೊಂಬಿಟ್ಟಾರ ನೀವು? ಕರುಳು ಬಳ್ಳಿ ಸುತ್ತಕೊಂಡು ಮಗು ಬೆಳಿದಿರ್ತತಿ. ಆ ಕರುಳು ಬಳ್ಳಿ ನಾವು ಮೈಯಾಗಿನ ನರಗಳು ಮೂಳುಗಳೆಲ್ಲ ಮುರಿದು ನಮ್ಮ ಮಕ್ಕಳಗಳನ್ನ ನಾವು ನಿಮಗೆ ಎತ್ತು ಕೊಡ್ಬೇಕ. ನಾಳೆ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತಾರೆ.
ಏನು ಯಾರು ಮಾಡ್ಲಿದ್ದದ್ದು ಮಾಡತ್ತಿ ಲೋಕದಾಗ? ಯಾರು ಏನು ಹಡ್ದೇನೂ ಇಲ್ಲ, ಹಿಂಗೇನೂ ಇಲ್ಲ. ನೀನು ಒಬ್ಬಾಕಿ ಮಹಾ ತಾಯಿ ಪುಣ್ಯವತಿ ಮಾಡಾಕತ್ತಿ ನೋಡು.
ಈಗೇನು ಹಡಿಲೇ ಬೇಡ?
ಹಡಿಲೇ ಬೇಡ ಅಂದ್ರೆ ಏನು ಬೇಕಂದ್ರೆ ಹಡಿತಿ, ಬೇಡ ಅಂದ್ರೆ ಬಿಡ್ತೀನ? ಏತ್ ಮಾತಾಡ್ತೀವೋ ಸ್ವಾದಿಗೆ ತಂದು ಮುಂದೆ ಇಟ್ರಂತ. ನೆಮ್ಮದಿಂದ ಅಡುಗೆ ಮನ್ಯಾಗ ಕುಂತು ತಿನ್ನೋ ನನಗಿಲ್ಲ ನೋಡು. ಅದಕ್ಕೆ ಪಡ್ಸಾಲಿ ಬಿಟ್ಟು ಹೊರಗೆ ಬರೋದಿಲ್ಲ. ಏನಿದ್ರು ಪಡ್ಸಾಲ್ಯಾಗ ನಾವು ಇಲ್ಲಿ ಬನ್ನಿ, ನಿಂದು ಕಿಟಿಕಿಟಿನ ಚಾಲು. ಯಾಕಂದ್ರೆ ನಿನ್ನ ಮುಂದೆ ಕುಂತು ತಿಂತಿರ್ತಾನಲ್ಲ. ಪಡ್ಸಾಲ್ಯಾಗಾರ ಹಾದಿ ಹೋಗಾರ ಬರೋರ್ನೆಲ್ಲ ನೋಡ್ಕೊಂತ ತಿನ್ನಾಕ ಬರ್ತೈತೆ. ಇಲ್ಲ ಹುಡುಗಿ ಯಾರು ಮಾತಾಡ್ಕೊಂಡು ತಿಂತಾನೆ. ನೀನು ಮುಂದೆ ಕುಂತು ತಿಂದು ನೀನು ಭಾಷಣ ಕೇಳೋದಾಕತ್ ನಾ.
ಭಾಷಣ ಕೇಳುವಂತ್ರ ನನ್ನ ಭಾಷಣ ಕೇಳಿ ನಿಮ್ಗೆ ತರಸಕತಿ. ಮನ್ಯಾಗ ಏನು ರೇಷನ್ ಇಲ್ಲ, ಎಲ್ಲ ಕಲಿಗೆ ಅಕ್ಕಿ, ಜೋಳ, ಕಡ್ಲಿ, ಬೆಲ್ಲ, ಮತ್ತು ತೊಗರಿ ಬೇಳೆ ಸಾರು ಮಾಡಕ್ಕೆ ಏನೂ ಇಲ್ಲ, ಎಲ್ಲ ತರ್ಬೇಕು ನೋಡ್ರಿ. ಮತ್ತು ಕಂಟ್ರೋಲು ಅಕ್ಕಿ ಕೊಡ್ತಾರ ನೋಡ್ರಿ, ಅಲ್ಲಿ ಎಷ್ಟು ಕೊಡ್ತಾರ ನೋಡ್ರಿ, ತೊಗೊಂಡು ಬರ್ರಿ. ಅಲ್ಲಿ ಕೊಟ್ಟ ಮೇಲೆ ಓದೋದು ಸಾಬೂನ್ ಪುಡಿ ಎಲ್ಲ ಕೊಡ್ತಾರ ಅವ್ರು, ಚಾ ಪುಡಿ ಅದು ಅದನ್ನೆಲ್ಲ ತೊಗೊಂಡ ಬರ್ರಿ, ಬಿಡಬೇಡ್ರಿ. ಏನೂ ಇಲ್ಲ ಮನ್ಯಾಗ. ತೊಗೊಂಡು ಬಿಟ್ಟು ಅಂದ್ರೆ ನಾನಂತೆಲ್ಲ ಅದು ಇದು ಇತ್ತು. ಅಲ್ಲಿ ನಮ್ಮ ತಂಗಿ ಕಡೆ ಎಟ್ಟ ರೊಕ್ಕ ಕೊಟ್ಟು ಕೊಡ್ತಾರೆ ಸಿಡ್ನಿ. ಏನೇನು ಇಲ್ಲ, ಎಲ್ಲ ಕಲಿಗೈತಿ. ಅರ್ಶಿನ ಪುಡಿ, ಖಾರ, ಮಸಾಲೆ ಎಲ್ಲ, ಜೀರಿಗೆ, ಸಾಸ್ವಿ ಎಲ್ಲ ಕಲಿಗೆ. ಅವು ಇವು ಏನು ಡಬ್ಬೆ ಹಾಕಿಟ್ಟು ನನಗೆ ಇಷ್ಟ ಇದೆ. ಉಪ್ಪು ಒಂದು ಮಾತ್ರ ನಾ ಖಾಲಿ ಮಾಡೋದಿಲ್ಲ. ನಿಮ್ಮ ಅಂತೇಳಿ ಇರ್ಲಿ ಬಿಡ್ಲಿ, ಉಪ್ಪಿನ ಡಬ್ಬಿ ತುಂಬಿಡ್ತಾನ. ಯಾಕಂದ್ರೆ ಮನ್ಯಾಗ ಲಕ್ಷ್ಮಿ ಐತಿ. ಅದನ್ನ ಹಿಂಗೆ ತುಂಬಿ ಹಿಂಗೆ ಬಾಯಿ ತೆಗ್ದ ಇಟ್ಬಿಟ್ರೆ ಮನ್ಯಾಗ ಲಕ್ಷ್ಮಿ ಒಲಿ ತರ್ತಾ. ಮನೆ ಸ್ವಚ್ಛ ಮಾಡಿ ಒಲಿ ಸಾರಿಸಿ ಹಿಂಗೆಲ್ಲ ಇಡ್ಬೇಕು. ಅಲ್ಲಿ ಅತ್ತಿ ಮನೆ ನೋಡ್ರಲು, ಎಂಥ ಮನೆ ಹೆಂಗೆ ಮಾಡಿ ಇಟ್ಟಿದ್ನಿ. ಇಲ್ಲೇನೋ ಎಲ್ಲ ನಮ್ಮ ಅಪ್ಪ ಕೊಡ್ಸಿದ ಬಾಂಡೆಗಳು ನೋಡಿ, ಹೊಸ ಹೊಸ ಹಂಗೆ ಅದಾವ, ತಳ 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 ಅನ್ನದಾವು ಬಾಂಡೆ ಸ್ಟ್ಯಾಂಡ್. ಸ್ಟೀಲಿನ ಡಬ್ಬಿಗಳನ್ನು ಮೂರು ಕೊಡ್ಸಿದ. ಉಪ್ಪಿನ ಡಬ್ಬಿ ನಾನು ನಮ್ಮಪ್ಪ ಬಾಂಡೆ ಕೊಡ್ಸಕ್ಕೆ ಹೋದಾಗ ತಗೊಳಿದನು. ಇದು ಮಸಾಲೆ ಹಾಕೋದು ನೋಡ್ರಿ, ಆರು ಕಾಣತೈತಿ, ಎಲ್ಲ ಹಾಕೋದು ಇದ್ರಾಗ. ಎಲ್ಲ ಉಳಿದನ್ನ ಹಾಕಿ ಇದ್ರಾಗ ಇಟ್ಟು ಡಬ್ಬಿಗಳೆಲ್ಲ ಬೆಳಗ್ಗೆ ಇಟ್ಟಿದ್ದಾನೆ. ಒಲಿ ನೋಡ್ರಿ ಎಷ್ಟು ಚಂದ ಕಟ್ಟ ನಮ್ಮಪ್ಪ. ಮತ್ತು ಇದು ನೋಡ್ರಿ, ತಾಮ್ರದ ಚಾವೆ ಕೊಡಿಸಿದ, ಎರಡು ತಾಮ್ರ ಬಿಂದಿಗೆ ಕೊಡಿಸಿದ, ತಾಮ್ರ ತಾಟ್ ಕೊಡ್ಸ್ಯಾನು. ಮತ್ತೆ ಇನ್ನೂ ಏನು ಬೇಕು ನಿಮ್ಗೆ? ಹಾಂ.
ಎಲ್ಲ ನಿಮ್ಮ ಅಪ್ಪ ಮಾಡ್ಯಾನ, ನಾ ಏನು ಮಾಡಿಲ್ಲ. ಏನ ಮನೇನು ನಿಮ್ಮ ಅಪ್ಪ ಕಟ್ಟಿಕೊಟ್ಟಾನ.
ಹೌದು, ಮನೆ ನಮ್ಮಪ್ಪ ಕಟ್ಟ್ಯಾನ. ಮತ್ತು ಮಾಲ್ಗ ಅದಕ್ಕ ಇದಕ್ಕ ಸರ್ಕ ಎಲ್ಲ ಖಾಲಿ ಆದ್ರ ನಮ್ಮಪ್ಪ ರೊಕ್ಕ ಕೊಟ್ಟಾನ, ಜಾಗ ನಮ್ಮಪ್ಪ ಕೊಟ್ಟಾನ, ಕಟ್ಟಿದ್ನಿ ಇರಾಕ ಬಾಡಿಗೆ ಇದ್ದಂಗ ಈಗ.
ಹಾಳಾಗಿ ಹೋಗತ್ತೆ. ನಿನ್ನ ಜೊತೆ ಮಾತಾಡಕತ್ತನಲ್ಲ ಅಂತೇಳಿ ನಾವು ಉಳ್ಕೋಬೇಕು. ಮೊದ್ಲು ನನಗೆ ಕೆಲಸ ಇಲ್ಲ, ಅಲ್ಲಿ ಎಲ್ಲ ಲುಕ್ಸಾನ್ ಆಗಾಕತ್ತ ನಂದಂತ ಹತ್ತೈತಿ. ಈಕೆ ಬಂದು ಇಲ್ಲಿ ನನಗೆ ಇದು ಮಾಡಕತ್ತಾಳ. ಎಲ್ಲ ಇದ್ದಿದ್ದ ಆಳುಗಳು ಪಾಳುಗಳು ಎಲ್ಲ ಕಿತ್ಕೊಂಡು ಹೋಗಾಕತ್ತಾರು. ನನ್ನ ತಲೆ ನನಗೆ.
ಯಾವ ಶಾರದಾ ಬಾಬಿ, ಯಾವ ಚಾ ಕುಡಿ ಅಂತ ಬಾ. ನಾವು ಚಾ ಕುಡಿಯತ್ತವು, ಚಾ ಕುಡಿ ಹೊತ್ತಿಗೆ ಬಂದಿ ಬಾ ಯವ್ವ. ಬ್ಯಾಡವ, ನಾನು ಈಗ ಚುಮ್ಮರಿ ಖಾರ ಹಚ್ಚಿದ್ನಿ. ನಾನು ಇದ್ರ ಹಚ್ಚಿನಿ, ನೀನು ಒಣ ಖಾರದ ಹಚ್ಚಿನ, ನಾಸಿ ಖಾರದ ಹಚ್ಚಿನ. ಆಗ ಈ ತಿನ್ನು ಪುರ್ತೆ ಕಟ್ಟ ಮಸ್ತಾಗಿದ್ದವು. ಈ ಗಟ್ಟಿ ಚುಮ್ಮರಿ ಹಸಿ ಖಾರದ ಹಚ್ಚಿದ್ರ ಮಸ್ತಕ್ಕ. ಹಸಿ ಖಾರ ಉಳ್ಳಾಗಡ್ಡಿ ಹಾಕಿ, ಶೇಂಗಾ ಕಾಳ ಪುಟಾಣಿ ಎಲ್ಲ ಹಾಕಿ ಒಂದು ಶೇಂಗಾ ಪುಡಿ ಮಾಡಿ ಉದುರ್ಸಿನಿ ಅಂದ್ರೆ ಚುಮ್ಮರಿ ತಿನ್ಲು ಬೇಡ ಇಡ್ಲು ಅನ್ನೋಂಗಕ್ಕ. ಯಾರು ಬಿಡ್ಲಿಲ್ಲ, ದೇವು, ಪುಟ್ಟಕ್ಕ, ನಾನು, ನಿಮ್ಮಪ್ಪ ಎಲ್ಲ ಕುಂತ ಎಡ್ದ ಬಿಟ್ಟು. ಅದು ಇದು ಪುಟ್ಟಕ್ಕ ಕರಿಯತಿಳ್ಳಿನ ಬಾ ಬಾ ಅಂತಂದ್ಲು. ಆದ್ರೆ ಯಾಕೋ ನಾ ಹೋಗನಿವ ಹೋಗ್ಲಿಲ್ಲಕಿ. ಇಲ್ಲ ಅಕ್ಕನ ಕಳ್ಸು, ನಾನು ಬರೋದು ಭಾಳ ಐತೆ ಅಂತ ಕುಂತಾಳ. ಒಟ್ಟ ಬುಕ್ ಹಿಂಗೆ ತಲೆ ಮ್ಯಾಲ ಮಾಡ್ದಕ್ಕೆ ಮ್ಯಾಲ ಮಾಡುವ. ಅಟ್ಟು ಬರೋದೈತಂತ ತಿನ್ನೋ ಸದಕ್ಕೆ ತಿನ್ನೋಳ, ಅಲ್ಲೇ ಓದ್ ಕೊಟ್ಟಾಗ ತಿನ್ನಾಕತ್ತಾಳ. ಅದಕ್ಕೆ ಯಾಕೋ ಅಕ್ಕನ ಕಳಿಸು ಅಕ್ಕನ ಕಳಿಸು, ಅಕ್ಕನ ಜೊತೆ ಮಾತಾಡೋದೈತಿ, ಕರಿ ಕರಿ ಅನ್ನತ್ತಾಳ ನನಗೆ. ನಾ ಯಾಕೆ ಏನು ನನ್ನ ಮುಂದೆ ಏನು ಕೇರು ಏನೋ ಬಾಯ ಬಿಡುವಳ, ಅದಕ್ಕೆ ಬನ್ನಿ.
ಅತಿ ಇಲ್ಲೇ ಕಳ್ಸು ಪುಟ್ಟಕ್ಕನ. ಮತ್ತು ನೀವು ಇಲ್ಲೇ ಚಾ ಕುಡಿಬೇಡ, ಚುಮ್ಮರಿ ಹೆಚ್ಚಿದ ಮಸ್ತಿಗೆ ನೋಡ್ರದು ಇರಾನೋ ತಿನ್ಲು ಇಡ್ಲು ಬೇಡ ಅನ್ನೋಂಗಾಗೈತಿ. ಅಷ್ಟು ಚಲೋ ಚುಮ್ಮರಿ ಮಾಡ್ಯಾ. ನೀವು ಒಂದು ಎರಡು ಕಾಳು ಚುಮ್ಮರಿ ತಿನ್ರಿ. ಪುಟ್ಟಕ್ಕನ ಇಲ್ಲೇ ಕಳ್ಸ್ರಿ, ಇಲ್ಲೇ ಮಾತಾಡ್ತಾಳ ಈಕಿ ಜೋಡಿನ, ಇಲ್ಲೇ ಕುಂಡ್ರವಾಳ ಯಾಕ ಹುಡುಗಿನೂ ಅಲ್ಲೇ ಕರ್ಕೊಂಡು ಹೋಗ್ಯಾರನು. ಅದಕ್ಕೆ ಇಲ್ಲೇ ಕುಂಡಿರ್ತಾರೆ, ಇಲ್ಲೇ ಕಳ್ಸ್ರಿ, ಮಾತಾಡ್ಕೊಂತ ಕುಂದಿರ್ತಾರ ಅಕ್ಕ ತಂಗಿ.
ಕುಂಡಿರ್ತಾಳ, ಇವ್ ನೋಡ್ಕೊಂತ ಕುಂದಿರ್ತಾನಕಿನ. ಇವನ್ ಬುದ್ಧಿ ಯಾಕೆ ಗೊತ್ತಾಗೇ ಇಲ್ಲಿ ಬರವಾಳ ನನ್ನ ತಂಗಿ. ನನ್ನ ತಂಗಿ ನಮ್ಮ ಮನೆಗೆ ಬರ್ದಂಗೆ ಮಾಡಿದೀವಿ ನಾಯಿ ಅಂತ. ಇಲ್ರಿಪ್ಪ ಅಂದ್ರ ನಾನು ಹೇಳಿ ನೋಡ್ರಿ ಎಷ್ಟು ಕಾಳಜಿ ಮಾಡಕತ್ತಾರ ನೀವು ಸುಸೀದ. ಆವಾಗ ತಿಳ್ಕೊಲೇ ಇಲ್ಲ, ಭಾಳ ಓದೋದೈತೆ ನಂದು, ಬರೋದೈತೆ ನಂದು, ಕುಂದ್ರವಾಕ ಪುರ್ಸತಿಲ್ಲ, ನಿಂದ್ರಾಕ ಪುರ್ಸತಿಲ್ಲ. ಅದೇ ಅಟ್ಟು ಓದಿ ಬಕ್ ಬಾರ್ಲೆ ಬೀಳ್ತಾಳ, ನಾನು ನೋಡ್ತೇನೆ. ಅದೇ ಅಟ್ಟು ಮಾರ್ಕಸ್ ತೆಗಿತಾಳು, ನಾನು ನೋಡೇ ತಿರ್ತಾನೆ ಈ ಸಲ. ಏನು ಮಾರ್ಕಸ್ ತೆಗಿತಾಳೆ, ಏನು ಮಾರ್ಕಸ್ ತೆಗಿದ ಪೇಪರ್ ಖಾಲಿ ಪೇಪರ್ ಹಾಳಿ ತೊಗೊಂಬರ್ತಾಳೆ ಯಾರಿಗೆ ಗೊತ್ತು. ಯಾವ ಹಂಗ್ಯಾಕಂತಿ ಈಗ ಫಸ್ಟ್ PUC ಎಲ್ಲ ಆಕಿ ಭಾಳ ಓದೋದು ಬರೆಯೋದು ಇರ್ತೈತಿವ. ಅದಕ್ಕೆ ಎಲ್ಲ ಹುಡುಗರ ಆಕಿ ದಾಂಗ್ ಧೂಂಗ್ ಮಾಡೋದಿಲ್ಲ. ಆಕಿ ತಾ ನಿಯತ್ಲೆ ಎಷ್ಟು ಓದೋದಿರ್ತೈತೆ ಅಷ್ಟು ಓದಿ ಆಕಿ ಅಂತ ನೋಡು ಮಾರ್ಕಸ್ ತೆಗೆದು ತೋರ್ತಾಳ. ಯಾರಂದಿಕ್ಕಿ ನನ್ನ ತಂಗಿ. ನಾ 5ನೇ ತಕ್ಕ ಪಾಸಾಗಿ 1 ನಂಬರ್ ಬಂದಿದ್ನಿ, ಮತ್ತು ಈಗ ಈಕಿದ ಹೇಳತ್ತೇನ ಮಾಡೇ ಮಾಡ್ತಾಳ ನೋಡುತ್ತೆ ನನ್ನ ತಂಗಿ ಅಂದ್ರೆ ಮಾಡೇ ತೀರ್ತಾಳ. ಅಥವಾ ಅದೊಂದು ಉಡಾಳ ಬಸ್ ಆಗತ್ತಾನ ದಿವ್ಯಾ, ಅದಕ್ಕೆ ಅವನ ಎಲ್ಲಾರ ಒಂದು ಹಾಸ್ಟೆಲ್ಗೆ ಹೋದ್ ಹೋಗಿಬೇಕನ್ನಾಗತ್ತಾನ. ಏನು ಇನ್ನೇನು ಮುಗಿ ಸೆಕೆಂಡ್ ಇಯರ್, ಇನ್ನೇನೋ ಡಿಗ್ರಿ ಹಸ್ತಾನಂತ, ಡಿಗ್ರಿ ಡಿಂಗ್ರಿ ಡಿಂಗ್ರಿ ಬಿಲ್ಲಿ ಹಸ್ತಾನ ಅನ್ನೋದಿದ್ದು. ಹಚ್ಚುವಲ್ ಬಿಡುವ, ಏನಾರ ಕಲೀಲಿ ಅವೊಬ್ಬರ ಏನಾರ ಕಲ್ತ್ರ ನಾಳೆ ನನಗೆ ನಮ್ಮ ತಂಗಿಗೆ ಆಸರೆ ಆಕಾನ.
ಹಾಕಾನ ಹಾಕಾನ.
ಯವ್ವ ಶಾರದಾ, ಮನ್ಯಾಗ ಭಾಳ ಹೊರ ಐತ್ವ, ನನ್ನ ಒಗ್ಯಾನ ಬಾಂಡೆ ಅದಾವ, ಅಡಿಗೆಲ್ಲ ಆತು. ಕಂಡಾಪಟ್ಟಿ ಬಿಟ್ಟು ರೊಟ್ಟಿ ಮಾಡೇನಿ, ಇದನ್ನ ಮಾಡೇನಿ ನೋಡು, ಏನದ ಬದ್ನಿಕಾಯಿ ಎನಗ ಮಾಡೇನಿ. ಮತ್ತು ಜುನ್ಕ ಮಾಡಿದೆ, ನಾನು ಸಾರು ಮಾಡಲಿಲ್ಲ, ನೀ ಬ್ಯಾಳೆ ಸಾರು ಮಾಡಿ ಕೊಡುವ, ಆಕೆ ಪುಟ್ಟಕ್ಕೆ ತಿನ್ನೋದಿಲ್ಲ. ಮತ್ತು ನೀ ಜುನ್ಕ ಒಯ್ಯಂತೆ ಬೇಕಾರೆ ನಿನ್ ಗಂಡಗ ನಿನ್ಗೆ. ರೊಟ್ಟಿ ಮಾಡಬೇಡ, ರೊಟ್ಟಿ ಎಲ್ಲೇ ಅದಾವ. ಏನು ಆಮ್ಲಿ ಮಾಡಕ್ಕಿಟ್ಟಿದೆ ಗುಂಡೆ ಅದಾಗ? ಹ್ಞೂ ಯವ್ವ, ಆಮ್ಲಿ ಮಾಡಕ್ಕಿಟ್ಟೆ, ನಿಮಗೂ ಸೇರಿ ಮಾಡಕಟ್ಟೇನಿ. ನೀ ಏನು ಆಮ್ಲಿ ಪಾಮ್ಲಿ ಮಾಡಕ್ಕೆ ಹೋಗ್ಬೇಡ, ಆಮ್ಲಿ ಎಲ್ಲಿ ಮಾಡಿರ್ತಾನೆ ಇದೆ ಗುಂಡೆದಾಗ. ನೀವು ಏನ್ರ ರೊಟ್ಟಿ ತೊಗೊಂಬರ್ತಂತ ಬರುವಾಗ ನಾನು ಚಲೋ ಆತತ್ ರೊಟ್ಟಿ ಮಾಡೋದಿಲ್ಲ. ಅನ್ನ ಐತಿ, ಇದೈತಿ, ಅಲ್ಲೇ ರೊಟ್ಟಿ ತೊಗೊಂಡು ಬಂದ್ಬಿಡ್ತಾನೆ ನಾನು. ಸುಮ್ಮ ಮತ್ತೆ ಎಲ್ಲಿ ಮಾಡ್ಕೊಂತ ಕುಂದ್ರಲಿ, ನೀ ಬಿಸಿ ಮಾಡಿದಂದ್ರೆ ಅವನು ನಾಲ್ಕು ಕೊಟ್ಬಿಡು, ಇವ್ರು ತಿಂತಾರೆ.
ಪುಟ್ಟಕ್ಕಾಗ ಬ್ಯಾಳಿ ಸಾರು ಅಂತ ನೋಡು, ಚಂದಮ್ಮೆ ಮಾಡು ಒಯ್ ಪಾಪ ಜುನ್ಕ ಉಣ್ಣೋದಿಲ್ಲನು.
ನಮ್ಮ ತಂಗಿದ್ ನನಗೆ ಗೊತ್ತಾಯ್ತು ಬರೀ.
ನೋಡಿ ಅತ್ತಿ ಕೇಳಿರಿ ಹೆಂಗೆ ಮಾಡ್ತಾಳು.
ಹಂಗ್ಯಾಕ್ ಮಾಡ್ತೀಯ ಹಳೆ ಅಂದ್ರು ಪಾಪ ಎಷ್ಟು ಚಂದ ಕೇಳಕತ್ತಾರೋ, ನೀ ಏನ ಸಾದ್ಗೇಡಿ ಬಾಯನ ತಿಂದ ಕಾಸ. ಏನು ಮಾಡಲಿ, ಅಕ್ಕನ ಮುಂದೆ ಮಾವನ ವಿಷಯ ಹೇಳಿದ್ರೆ ಅಕ್ಕಗ ಬ್ಯಾಸರ ಆಕತಿ. ನನ್ನ ಗಂಡ ಹಿಂಗನ ನಮ್ಮ ತಂಗಿ ಮೇಲೆ ಕಣ್ಣು ಹಾಕಿದನ ಅಂತಾಳೆ. ಇಲ್ಲ, ಅಕ್ಕನಿಗೆ ಹೇಳಿ ಮಾವನ ಬಗ್ಗೆ ಸತ್ಯ ಗೊತ್ತು ಮಾಡಿ ಅಕ್ಕನ ಮಾವನ ಕೆಟ್ಟ ಮಾಡೋಕ್ಕೂ ನನಗಿಲ್ಲ. ನಾನು ಇನ್ನೊಂದು ಮದುವೆ ಆಗಿಬಿಡ್ತೇನೆ. ನಾನು ಓದಿ ಕನಸು ಆಸೆ ಎಲ್ಲ ನುಚ್ಚು ನೂರಾಯ್ತು. ನಾನು ಅನ್ಕೊಂಡೇನೆ, ಆದ್ರೆ ನಮ್ಮಪ್ಪ ನಮ್ಮವನ್ ಸಾಕಬೇಕು ಅಂತೇಳಿ. ಆದರೆ ಈ ಹುಡುಗ ನಿಮ್ಮಪ್ಪ ನಿಮ್ಮವನ್ ಸಾಕು ಅಂತೇಳಿ ನೀನು ಹೆಂಗೆ ಹೇಳ್ತಿ ಹಂಗಿರುವಂತೆ ಅಂತ ನಾನು ನನ್ನ ಇಷ್ಟದ ಪ್ರಕಾರ ನಡ್ಕೋತಾನೆ. ನಮ್ಮನ್ನು ನಾವು ಇಷ್ಟಪಡೋರ್ಕಿಂತ ನಮ್ಮನ್ನು ಇಷ್ಟಪಡೋರು ನಾವು ಮದುವೆ ಆದ್ರೆ ನಮ್ಮ ಜೀವನದಾಗ ಚಲೋ ಇರ್ತೀವಿ ಅಂತ ಅನ್ಕೋತೇನೆ. ಈ ವಿಷಯ ಅಕ್ಕ ಹೇಳಿ ಅಕ್ಕನಿಂದ ಅಣ್ಣನ ಒಪ್ಪಿಸಿ ಅಪ್ಪ ಅವನ ಒಪ್ಪಿಸ್ತೀನಿ. ಇದನ್ನು ಹೇಳಿ ಅವ ಆಮೇಲೆ ಹುಡುಗನ ಕರೆಸ್ತೇನೆ, ಮದುವೆ ಆಗ್ಬಿಡ್ತೇನೆ. ಇಲ್ಲ ಇಲ್ಲೇ ಇದ್ನಂದ್ರೆ ನನ್ನಿಂದ ನಮ್ಮ ಅಕ್ಕನ ಬಾಳೆ ಕೆಡ್ತೈತಿ. ನಾನು ಅಲ್ಲಿ ಹೋಗೋದ್ರಿಂದ ಇದು ಆಕೈತಿ. ಹೋಗಲಿಲ್ಲ ಅಂದ್ರೆ ಅಪ್ಪ ಅವ್ಗೆ ಅನುಮಾನ ಬರ್ತೈತಿ, ಅಕ್ಕಗೂ ಅನುಮಾನ ಬರ್ತೈತಿ, ಯಾಕೆ ಇಟ್ಟು ಬರವಾಳ, ಇಷ್ಟು ಬರತ್ತಿದ್ಲು, ಇಷ್ಟು ಮಾಡತ್ತಿದ್ಲು, ಯಾಕೆ ಬರವಾಳ ಅಂತಾರೆ. ಏನು ಮಾಡಲಿ, ಏನು ಮಾಡಬೇಕು ಅಂತಾನೆ ತಿಳಿವಾತು. ಅದಕ್ಕೆ ಲಘುನ ಮದುವೆ ಆಗ್ಬಿಡ್ತೇನೆ. ಮದುವೆ ಆಗಿ ಗಂಡ ಮನೆಗೆ ಹೋಗೋದು ನನ್ನ ಆಸೆ ಎಲ್ಲ ನುಚ್ಚು ನೀರಾತು. ಇಲ್ಲಾಂದ್ರೆ ನಾ ಇಲ್ಲೇ ಇದ್ರೆ ನಮ್ಮ ಅಕ್ಕನ ಬಾಳೆ ಹಾಳಾಕತಿ. ಹ್ಞೂ ಯವ್ವ ಎಲ್ಲಿದಾವೆ ಪುಟ್ಟಕ್ಕ? ಕಾಣವಳ ಕೊನೆಗದ ನೋಡುವ, ಓದ್ಕೋತ ನಾನು ಅಂತೇಳಿ ಏನು ಮಾಡತ್ತಾಳ ಯಾರಿಗೆ ಗೊತ್ತ. ನಾ ಒಂದು ಅಕ್ಕಿ ರವಾ ಹೊಡಿದೈತಿ, ಹೊಡಿತಾನೆ ಬಿಸುಕಲ್ಯಾಗ. ಹೋಗು. ಹ್ಞೂ ಆತ ಹೋಗಿ ನಾಳೆ ಹೋಗ್ತೇನೆ. ಅಲ್ಲ, ಅವ್ವ ನೋಡಿದ್ರೆ ಓದ್ಕೊಳತ್ತಾಳಲ್ಲ, ಈಕೆ ನೋಡಿ ಮಕ್ಕೊಂದ್ರೆ ಯೋಚನೆ ಮಾಡತ್ತಾಳ. ನನ್ನ ಗಂಡಂದ ಏನಾರ ಹೇಳಕ್ ಕರ್ತಾಳ ಏನ? ಏನು ಮಾಡಲಿ, ಗೊತ್ತಿದ್ರು ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮ ತಂಗಿ ಜೀವನ ಚಲೋ ಇರ್ಬೇಕಲ್ಲ, ಇಲ್ಲಾಂದ್ರೆ ನನ್ನ ಗಂಡ ನನ್ನ ಬಿಟ್ಟ ನಾನು ಗೊತ್ತಾಗೈತಂತ ಗೊತ್ತಾದ್ರೆ ಆಮೇಕಿನ ಮದುವೆ ಆಗಕ್ಕೆ ನಿಂತ ಬಿಡ್ತಾನೆ. ಅದಕ್ಕೆ ಎಲ್ಲಾರನ್ನೂ ಅನ್ಸೋಷ್ಟು ಧೈರ್ಯ ಐತೆ ಅವಂಗ. ಅವನು ಅಂಜಿಕೆಗೆ ಅಂಜ್ತಾರೆ ನಮ್ಮ ಮನೆಗೆ ಎಲ್ಲರೂ. ಅವನು ಎದುರಿಸೋ ಶಕ್ತಿ ನಮ್ಮ ಮನೆಗೆ ಯಾರಿಗೂ ಇಲ್ಲ, ನಮ್ಮ ತಮ್ಮನಿಗೂ ಇಲ್ಲ. ಯಾಕಂದ್ರೆ ಚಿನ್ನ ಸಣ್ಣ ಹುಡುಗ, ಕಲಿ ಹುಡುಗ, ಅವನು ವೈರತ್ವ ಕಟ್ಕೊಂಡು ಇದ್ದಾಡಕ್ಕಾಗತ್ತಾನ? ಇವನ ಕೈಯಲ್ಲಿ ಚಾಕು ಚೂರಿ ಜಂಬು ತಂಬು ಅಂತ ಏನೇನೋ ಇರ್ತಾವ. ಏನಾರ ಮಾಡ್ಬಿಟ್ರೆ ಏನು ಮಾಡೋದು? ಬೇಡ ಬೇಡ, ನಮ್ಮ ತಂಗಿನ ನಾನು ಕೇಳೋದ ಬೇಡ. ಆಕೆಗೆ ಹೇಳಿರು ನಾ ಗೊತ್ತಿಲ್ಲಂಗೆ ಇದ್ಬಿಡ್ತೇನೆ. ಏನು ಹೇಳ್ತಾಳೆ ನೋಡೋಣ. ಅಲ್ಲ ಪುಟ್ಟಕ್ಕ, ನೀ ನೋಡಿದ್ರೆ ಮಲ್ಕೊಂಡು, ಯಾವ ನೋಡ್ರೆ ಓದ್ಕೊಳತ್ತಾಳ ಒಂದು ಮಲ್ಕೊಂಡ್ರೆ ನಮ್ಮ ಮನೆಗೆ ಬರಕ್ಕಾಗಲಿಲ್ಲ ನಿಂಗ? ಬಾಯಕ್ಕ. ಯಾಕವ್ವ ಹಂಗೇನಾತು, ಮಕ ಸಪ್ಪಗ್ ಮಾಡಿ? ಯಾಕ ನಿನ್ ಮುಂದೆ ಒಂದು ವಿಷಯ ಹೇಳ್ಬೇಕಿತ್ತವ, ಅದಕ್ಕೆ ಹೆಂಗೆ ಹೇಳಿ, ಏನಂತಾಳ, ಏನು ತಿಳ್ಕೊತಾಳ ಅಂತ ನನಗೆ ಭಯ ಆಗೈತಿ. ನೀ ಏನು ತಿಳ್ಕೊಳ್ಳಲ್ಲ ಅಂದ್ರೆ ನಿನ್ನ ಮುಂದೆ ಒಂದು ವಿಷಯ ಹೇಳ್ತೇನಿವ. ಯಾಕ ಇದನ್ನ ನೀ ಯಾರ ಮುಂದೆ ಹೇಳ್ಬಾರ್ದು, ನಿನಗೆ ಇದು ಇಷ್ಟ ಆತಂದ್ರೆ ಹೇಳುವಂತೆ. ಏನು ಹೇಳ್ಬೇಕನ್ನತ್ತಾಳ, ಅದನ್ನ ಹೇಳ್ಬೇಕನ್ನತ್ತಾಳ ಏನೋ. ಏನು ಮಾಡಲಿ ದೇವ್ರೆ, ನನಗೂ ಗೊತ್ತಿದ್ರು ಸಂಕಟ ಹೊಟ್ಟೆಯಾಗ ಗಂಟ್ಲಿಗೆ ಬಂದು ಇಟ್ಕೊಂಡು ಕುಂತೇನಿ. ನನ್ನ ಗಂಡಂದು ಹೇಳಿನಿ ಅಂದ್ರೆ ಈಕೆ ನಾವು ಸುಮ್ಮನೆ ಬಿಡುದಿಲ್ಲ. ಏನಕ್ಕ ಯೋಚನೆ ಮಾಡತಿ? ಏನು ಹೇಳವ? ಯಾಕ ಅದು ಅದು ನಾನು ಕಾಲೇಜ್ಗೆ ಹೋಗಿದ್ನಿಲ್ಲಕ್ಕ, ಅದು ಮುಗೀತಲ್ಲ ಈಗ ನನ್ನ ಸೆಕೆಂಡ್ PU. ಇನ್ನು ನಾನು ಡಿಗ್ರಿಗೆ ಹಚ್ಬೇಕನ್ನತ್ತೀನಿ, ಅನ್ನ ಡಿಗ್ರಿಗೆ ಹಚ್ಬೇಕನ್ನತ್ತಾನ. ಅಣ್ಣ ಸೆಕೆಂಡ್ ಡಿಗ್ರಿ, ನಾ ಫಸ್ಟ್ ಡಿಗ್ರಿ, ಅದಕ್ಕೆ ಹಚ್ಬೇಕನ್ನತ್ತೀನಿ. ನೋಡಿರ ಇನ್ನು ಅವ್ವ ಅಪ್ಪಗೂ ಕಲ್ಸೋಕ್ಕಾಗಲ್ಲ. ಅದು ನಾ ಮದುವೆ ಆಗ್ಬೇಕನ್ನತ್ತೀನಿ ಅಕ್ಕ. ಏನ ಮದುವೆ ಆಗ್ಬೇಕನ್ನತ್ತೀಯ? ಯಾಕವ, ಓದಿ ಮುಂದೆ ಏನಾರ ದೊಡ್ಡ ಸಾಧನೆ ಮಾಡ್ತಾನ ಅನ್ನತ್ತಿದ್ದಿ, ಯಾಕೆ ಇಷ್ಟು ಲಘು ಈ ಮದುವೆ ಆಗೋ ನಿರ್ಧಾರ ತಗೊಂಡಿ? ಬೇಡ ಬೇಡ ಪುಟ್ಟಕ್ಕ, ನೀನು ಮದುವೆ ಆಗೋ ನಿರ್ಧಾರ ತಗೋಬೇಡ. ನೀನೇನಾದ್ರೂ ಒಂದು ಓದಿ ಏನಾದ್ರು ನೌಕರಿ ಮಾಡು, ಆಮೇಲೆ ನೀ ಮದುವೆ ಆದ್ರೆ ನೀನು ಕಾಲ ಮೇಲೆ ನಿಂತ್ಕೋಬೋದು. ಇಲ್ಲಾಂದ್ರೆ ನನ್ನ ಜೀವನದಾಗ ಮುಳ್ಳಿನ ಮೇಲೆ ಬಿದ್ದಿರೋ ಹಾಸಿಗೆ ಥರ ಆಗ್ಬಿಡ್ತೈತಿ. ಬೇಡವಾ ಬೇಡ. ಇಲ್ಲಕ್ಕ, ನಾನು ಮದುವೆಯಾಗೆ ಓದ್ತೀನಿ, ಮದುವೆಗೆ ಅಪ್ಪ ಅವ್ರು ನೋಡ್ಕೋತೀನಿ. ನಾನು ಮುಂದೆ ಓದಿ ಏನಾದರೂ ಒಂದು ದೊಡ್ಡ ಕೆಲಸಕ್ಕೆ ಸೇರಿ ಸೇರ್ತೀನಿ. ಅಲ್ಲಿವರೆಗೂ ನಾನು ಬಿಡೋದೇ ಇಲ್ಲ. ನಾನು ಒಂದು ಹುಡುಗ ನನ್ನ ಇಷ್ಟಪಟ್ಟನಕ್ಕ. ಏನು ಹೇಳಕತ್ತೀಯ ನೀನು? ಹಾಂ, ಯಾವ ಹುಡುಗ ನಿನ್ನ ಇಷ್ಟಪಟ್ಟನ? ಜಾತಿ, ಕುಲ, ಗೋತ್ರ, ಅವನ ಬಗ್ಗೆ ಏನು ಗೊತ್ತು, ಗುರಿ ಏನು ಇಲ್ದೇನೆ ಅವ್ನ ಇಷ್ಟಪಟ್ಟ್ಯಾ? ಛೇ ಛೇ ಛೇ, ಇಲ್ಲಕ್ಕ, ಇಲ್ಲ. ನಾನು ಅವನ ಕುಲ ಗೋತ್ರ ಜಾತಿ ಬಗ್ಗೆ ಎಲ್ಲ ಇದು ಮಾಡಿಲ್ಲ. ಅವನ ಬಗ್ಗೆ ತಿಳ್ಕೊಂಡೆ ನಾನು ಹ್ಞೂ ಅಂದಿದ್ದು. ಅವನು ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡ. ನಾನು 2 ವರ್ಷದಿಂದ ಸಿನ್ಸಿಯರಾಗಿ ಲವ್ ಮಾಡ್ತಾನಕ್ಕ. ಅದು ಅದು ಅವರು ನಮ್ಮ ಜಾತಿನೇ, ಆ ಹೋದ್ರು ಹುಡುಗನ ಮನೆಯವರು ಬಡವರಿದ್ದಾರೆ.
ಅದು ಅವ್ವ ಅಪ್ಪ ಅದಾರ, ಹುಡುಗೊಬ್ಬ. ಹ್ಞೂ, ಅಕ್ಕ ತಂಗಿ ಯಾರೂ ಇಲ್ಲ. ಅದಕ್ಕೆ ನಾನು ಮದುವೆ ಆಗ್ಬೇಕನ್ನಕತ್ತೇನಿ. ಹುಡುಗನೂ ಚಲೋ ಅದಾನ, ಅವು ಅಪ್ಪನೂ ಚಲೋ ಅದಾರಂತ. ಒಂದು ಇರಾಕ್ ಮನೆ ಐತಿ, ಓದಿಸ್ತಾನಂತ ನಾನು. ನಾ ಎಷ್ಟು ಓದಿಸಿ ನನ್ನ ಕಾಲ ಮೇಲೆ ನಿಂತ್ಕೋತೀನಲ್ಲ ಅಲ್ಲಿವರೆಗೂ ನಾನು ಓದಿಸ್ತೀನಿ ಅಂತ ಅಂದಾನ. ಅದಕ್ಕೆ ನೀನು ಭಾಳ ಇಷ್ಟ ನಂಗೆ, ನಿನ್ನ ನೋಡಿ ನನಗೆ ಮನಸ್ಸು ಕೇಳುವತ್ತು, ನಾನು ನಿನ್ನ ಮದುವೆ ಆಕ್ಕೀನಿ ಅಂತ ಅಂದ. ಇದನ್ನು ನಮ್ಮ ಮನ್ಯಾಗ ಹೇಳ್ತೀನಿ, ನನಗೆ ಇಷ್ಟ ಇಲ್ಲ ಅಂತ ಮುಂದೆ ಹುಡ್ಕೊಂತನ ಬನ್ನಿ. ಆದರೆ ನಿನ್ನೆ ನಾನು ನಿಮ್ಮ ಮನೆಯಿಂದ ಬರ್ಬೇಕಾದ್ರೆ ಅವನು ಎದುರಿಗೇನೆ ಬಂದ. ಅವನು ಇಲ್ಲೇ ಎಲ್ಲ ನಮ್ಮ ಬಗ್ಗೆ ತಿಳ್ಕೊಂಡು, ನಾ ಎಲ್ಲಿದ್ದೀನಿ, ಎಲ್ಲಿರ್ತೀನಿ, ಎಲ್ಲಿ ಏನು ಹೋಗ್ತೀನಿ ಅನ್ನೋದನ್ನ ಎಲ್ಲ ತಿಳ್ಕೊಂಡ ನನ್ನ ಬಗ್ಗೆ. ನೀವು ಯಾರು, ಇವ್ರು ಯಾರು ಎಲ್ಲ ನಮ್ಮ ಮನೆ ಬಗ್ಗೆ ತಿಳ್ಕೊಂಡು ನಾನು ಅಷ್ಟು ಪ್ರೀತಿ ಮಾಡಕತ್ತ ನಾವು. ಯಾಕ ನಾನು ಒಪ್ಕೋತೇನೆ, ನನಗೆ ಹಂಗೆ ಕಂಡ್ರೆ ಭಾಳ ಇಷ್ಟ. ಅವನಿಗೂ ನಾನು ವಯಸ್ಸು ಅದಾನ, ಮತ್ತು ನಾನು ಅವನ ವಯಸ್ಸು, ಇಬ್ಬರದು ಒಂದೇ ವಯಸ್ಸು ನಮ್ಮದು. ನಮ್ಮದು ಏಡು ಜೋಡು ಚಂದ ಇರ್ತೈತೆ ಅಕ್ಕ. ಮತ್ತು ಮುಂದೆ ನನಗೆ ಮುದುಕ ಸಿಗಲಿ, ಎಂಥವರ ಕೆಟ್ಟ ಗಂಡ ಸಿಗಲಿ, ನಿನ್ನ ಗಂಡನ ಗತೆ ಕಿರುಕುಳ ಕೊಡೋ ಗಂಡ ಸಿಕ್ಕರೆ ಏನು ಮಾಡೋದು? ಅದಕ್ಕಕ್ಕ ಬೇಡ, ಮಾಮಿಗೇನ್ರ ಚಲೋ ಆಗಿರ್ಬೋದು ನಿನ್ನ ಮನಸ್ಸಿಗೆ ಸಿಗುವಂಗೆ, ಆದ್ರೆ ಇನ್ನೊಬ್ಬರಿಗೆ ನೆಮ್ಮದಿ ಕೊಡೋಂಗೆ ಮಾವ ಅದಾನ ಇಲ್ಲ ಯಾರಿಗೆ ಗೊತ್ತು? ಗೊಂಡ್ಯಾರು ನೋಡಿದ್ರೆ ಲೇಬರ್ಗಳ ಒಂದೊಂದು ದಿನ ನಿಂದ್ರಲ್ಲ, ಓಡ್ ಹೋಗ್ಕಾರ ಅವ್ನ ಕೈಯಾಗ. ಅದಕ್ಕೆ ಬೇಡ, ನನಗೆ ನೆಮ್ಮದಿನ ಸಿಗುವತ್ತು, ನಾನು ಮದುವೆ ಅಕ್ಕಿನಕ್ಕ, ಮದುವೆ ಅಕ್ಕೇನಿ. ಹಂಗಾದ್ರೆ ನೀವು ಓದೋದು ನಿಲ್ಲಿಸಿ ಮದುವೆ ಆಗ್ಬೇಕಂತ ತೀರ್ಮಾನ ಮಾಡಿದಿ. ಆತ್, ನಿನ್ನ ಇಷ್ಟದ ಪ್ರಕಾರ ನಾ ಯಾಕೆ ಬೇಡ ಅಲ್ಲಿ ಆಗ. ಆದ್ರೆ ಅಪ್ಪ ಹೋಗಿ ಈ ವಿಷಯ ಹೇಳಿದ್ಯೇನ? ಮತ್ತು ನಿಮ್ಮ ಅಣ್ಣಗೆ ಹೇಳಿದ್ಯಾ? ಇಲ್ಲ, ಇನ್ನೂ ಯಾರಿಗೂ ಹೇಳಿಲ್ಲ ನಾನು. ಫಸ್ಟ್ ಅದಕ್ಕೆ ನಿನ್ನಿಂದ ನೀನು ಕರೆಯಾಕತ್ತೇನಿ, ನೀನು ನೋಡಿದ್ರೆ ಈಗ ಬಂದು. ನನಗೂ ಮನಸ್ಸಿಗೆ ಭಾಳ ಬೇಸರ ಆಗೈತಕ್ಕ. ಯಾಕೋ ಮನಸ್ಸು ನೆಮ್ಮದಿ ಇಲ್ಲ ಅನ್ಸತೈತಿ, ಯಾಕೋ ಹೊಟ್ಟೆಯಾಗ ಒಂಥರ ಸಂಕಟ ತಳಮಳ, ಎಲ್ಲಿ ನನ್ನ ಜೀವನ ಹಾಳಾಗಿ ಹೋಗ್ಬಿಡ್ತೈತೆ ಅನ್ನೋದು ನನ್ನ ಮನಸ್ಸಿನಾಗ ಕೊರೆಯಾತೈತಿ. ಅದಕ್ಕೆ ನಾನು ಈ ಮದ್ವೆಗೆ ಒಪ್ಕೊಂಡೇನಕ್ಕ. ಯಾಕ ಈ ಒಂದು ವಾರದಾಗ ನನ್ನ ಮದುವೆ ಮಾಡ್ಬಿಡಕ್ಕ, ನಿನ್ನ ಕೈ ಮುಗಿದು ಕಾಲು ಬೀಳ್ತೇನೆ. ಯಾಕೆ ಹಿಂಗೆ ಮಾತಾಡಕತ್ತಿ ನೀನು? ಏನಾಗೈತಿ? ಯಾರಿಂದ ಏನಾದರೂ ತೊಂದರೆ ಆತನ? ನನ್ನ ಮುಂದೆ ಹೇಳ್ಕೊ, ನಾನು ಸರಿ ಮಾಡ್ತೀನಿ. ಏನಂತ ಹೇಳ್ಕೊ ಪುಟ್ಟಕ್ಕ. ಹೇಳ್ಕೊಳ್ಳುವಂಥ ಪರಿಸ್ಥಿತಿನೂ ಇಲ್ಲ, ಹೇಳುವಂಥ ಸ್ಥಿತಿಲೂ ನಾನು ಎಲ್ಲೂ ಇಲ್ಲ ಅಕ್ಕ. ನಾನು ಮದುವೆ ಆಗ್ಬೇಕಂದೇನಿ, ಆಗ್ತೇನೆ ಅಷ್ಟ. ನೀನು ಮುಂದಿಂದ ಹಿಂದಿಂದ ಏನು ಕೇಳಕ್ಕೆ ಹೋಗ್ಬೇಡ. ನೀನು ಇದನ್ನು ಒಪ್ಪಿಸಿದ್ರೆ ನಾನು ಇಲ್ಲಿರ್ತೀನಿ, ಇಲ್ಲಂದ್ರೆ ನಾನು ನಮ್ಮ ಅವ್ವನೂರಿಗೆ ಹೋಗ್ಬಿಡ್ತೀನಿ. ಬೇಡ ಬೇಡ, ಆಯ್ತು. ನಾನು ಅಪ್ಪ ಅವನ ಜೊತೆ ಮಾತಾಡಿ ದೇವ್ರ ಜೊತೆನೇ ಮಾತಾಡ್ತೀನಿ. ಮೊದಲು ಅಪ್ಪ ಅವನ ಒಪ್ಪಿಸ್ತೀನಿ. ಹ್ಞೂ ಸರಿ ಆಯ್ತಕ್ಕ. ಅಕ್ಕ, ನಿನ್ನಿಂದ ಇಷ್ಟು ಉಪಕಾರ ಮಾಡಿಬಿಡು ಸಾಕು ನನಗೆ. ನೀನು ನನಗೆ ಅಕ್ಕ ಆಗಿದ್ದಕ್ಕೂ ನನ್ನ ಜೀವನ ಸಾರ್ಥಕ ಆಕತಿ, ನಾನು ನಿನ್ನ ತಂಗಿ ಆಗಿದ್ದಕ್ಕೂ. ಬಾಯ್ಲಿ, ನನ್ನ ತೊಡೆ ಮೇಲೆ ಮಲ್ಕೋ ಬಾ. ಯಾಕೆ, ಏನಾಯ್ತು? ಏನೂ ಇಲ್ಲಕ್ಕ. ನನಗೆ ಗೊತ್ತು, ನೀನು ನನ್ನ ಗಂಡ ಅಂದದ್ದನ್ನ ಬಲವಂತವಾಗಿ ನಿನ್ನ ಅಡುಗೆ ಮನೆಯಲ್ಲಿ ಅವನು ಎಳೆದಾಡೋದನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ. ನನ್ನ ತಂಗಿ, ನೀನು ನನ್ನ ಮುಂದೆ ಏನು ಹೇಳ್ತಾ ಇಲ್ಲ, ನಮ್ಮ ಜೀವನ ಸರಿ ಇರಲಿ ಅಂತ ನೋವನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿದ್ಯಲ್ಲ. ಆಯ್ತು, ನೀನು ಇಷ್ಟಪಟ್ಟಂತ ನಿನ್ನ ಪ್ರೀತಿಸುವಂಥ ಹುಡುಗನೇ ನಿನಗೆ ಒಪ್ಕೊಂಡಿದ್ಯಾ ಅಂದಮೇಲೆ ಆಯ್ತು, ನಿನ್ನ ಮದುವೆ ನಾನು ಮಾಡ್ಸೇ ತೀರ್ತೀನಿ. ಈ ಕಟ್ಕನಂತ ಇಲ್ಲಿ ಇರೋದಕ್ಕಿಂತನೂ ನಿನ್ನ ಜೀವನ ಅಲ್ಲಿ ಮದುವೆ ಆದ್ರೆ ಚಂದ ಇರ್ತೈತಿ. ಆಯ್ತು, ನೀನು ಮದುವೆ ಆಗು. ಮುಂದೆ ಏನಾದರೂ ಕಲಿಯೋಂಗಿದ್ರೆ ಕಲಿ, ಇಲ್ಲಂದ್ರೆ ಗಂಡನ ಜೊತೆ ಚೆನ್ನಾಗಿ ಜೀವನ ಮಾಡು, ನನ್ನ ಜೀವನ ಜೊತೆ ಆಗ್ಬಾರ್ದು. ಇವನು ದೊಡ್ಡ ರಾಕ್ಷಸ, ಇವನು ಒಂದ್ಸಲ ಕಣ್ಣಿಟ್ಬಿಟ್ರೆ ಅದನ್ನ ಆಗೋವರೆಗೂ ಬಿಡಲ್ಲ. ನನ್ನ ಗಂಡನ ಬಗ್ಗೆ ನನಗೆ ಗೊತ್ತಿಲ್ಲ. ಈ ಒಂದಿಷ್ಟು ದಿನ ಚಲೋ ಆಗಿತ್ತಂದ್ರೆ ಅದನ್ನ ನೀನು ನೋಡಿ ನನ್ನ ಹತ್ರ ಚಲೋ ಆಗಿದ್ದ ಅಂತ ಅನ್ಸುತ್ತೆ. ಹಾಂ, ಇವು ಯಾವತ್ತೂ ಇವ್ರ ಚಾಲಿ ಬಿಡಲ್ಲ. ಅಪ್ಪ ಅವನ್ ಬಿಟ್ಟಿರ್ಬೇಕು, ಯಾಕಂದ್ರೆ ಆಸ್ತಿ ಕೊಟ್ಟಿಲ್ಲ ಅನ್ನೋ ಸಿಟ್ಟೈತಿ. ಆದ್ರೆ ನಿನ್ನ ಮೇಲೆ ಕಣ್ಣಾಕ್ಯಾನಲ್ಲ, ಇವ್ ಹೆಂಗಸರು ಬಾಕದಾನಂತ ಗೊತ್ತು ನನಗೆ. ಆದ್ರೆ ಮನೆಯವ್ರ ಮೇಲೂ ಕಣ್ಣಾಕ್ತಾನಲ್ಲ, ಎಲ್ಲಿ ನಾಳೆ ತಾನು ಹೆತ್ತ ಮಗಳ ಮೇಲೆ ಕಣ್ಣಾಕೋ ಮನುಷ್ಯನ ಅದಾನ ಇವನು. ಬೇಡ, ಮಕ್ಕಳನ್ನೆಲ್ಲ ಹೆಣ್ಮಕ್ಳ ದೂರನೇ ಇಡಬೇಕು. ನೀನು ಇಷ್ಟು ಬಂದು ನನ್ನ ಮೇಲೆ ಭುಜದ ಮೇಲೆ ಮಲ್ಕೊಂಡು ಮನಸ್ಸಿಗೆ ನೋವು ಮಾಡ್ಕೊಂಡಿದ್ಯಾ ಅಂದ್ರೆ ನಿಂಗೆ ಎಷ್ಟು ನೋವಾಗೈತೆ ಅಂತ ಗೊತ್ತಾಕತಿ ಪುಟ್ಟಕ್ಕ ನಂಗೆ. ನನ್ನ ಮನಸ್ಸಿನ ಮಾತನ್ನ ನಾನು ನಿನ್ಗೆ ತಿಳಿಸಲ್ಲ, ನೀನು ಮದುವೆ ಮಾಡಿ ತೀರ್ತೀನಿ. ಮಾಡ್ತೀನಿ ಪುಟ್ಟಕ್ಕ, ಮಾಡ್ತೀನಿ. ಪುಟ್ಟಕ್ಕ, ಯಾಕೆ ಇಷ್ಟು ಬೇಸರ ಮಾಡ್ಕೊಂಡು? ಏನಾರ ಅಂತಾರಂತ ತಿಳ್ಕೊಂಡಿದ್ದೀನ ಅಪ್ಪ ಅವ್ವ? ಇಲ್ಲಕ್ಕ, ನನ್ನ ಪ್ರೀತಿನ ಅಪ್ಪ ಅವ್ವ ಅಣ್ಣ ಒಪ್ಕೋತಾರೋ ಇಲ್ಲ ಅನ್ನೋ ಭಯ ನನಗೆ. ಅದಕ್ಕೆ ಟುಕ್ಕು ಟುಕ್ಕು ಅನ್ನತೈತಿ. ಹಂಗೆ ಅವ್ರ ಅಪ್ಪ ಅವ್ರವ್ಗೂ ಇನ್ನೂ ಪ್ರೀತಿ ಬಗ್ಗೆ ಗೊತ್ತಿಲ್ಲ, ಗೊತ್ತಾದ್ರೆ ಏನು ಮಾಡ್ತಾರೋ ಅನ್ನೋ ಭಯನೂ ಕಾಡತೈತಿ ಅದಕ್ಕೆ. ಸರಿ ಆಯ್ತು, ನಾನೆಲ್ಲ ಮಾತಾಡ್ತೀನಿ, ನಿನ್ನ ಪ್ರೀತಿ ಬಗ್ಗೆ ಇದು ಮಾಡ್ತೀನಿ. ನಾಳೆ ಬೆಳಗ್ಗೆನ ನಾನೀಗ ಹೋಗಿ ಮನೆಗೆ ಹೋಗಿ ಬರ್ತೀನಿ. ಅವ್ವ ಪೀಸ್ಕಲ್ಲ ಇದನ್ನ ಅಕ್ಕಿ ಬೀಸಾಕತ್ತಾಳ, ಬ್ಯಾಡ ಈಗ ಬೇಡ, ಆಕಿಗೆ ಬೀಸಿ ಬೀಸಿ ಸಂಕಟಾಗಿರ್ತೈತಿ. ಒಂದಿಷ್ಟು ತಣ್ಣಗೆ ಆಗಲಿ ಅಡುಗೆ ಪಡ್ಗೆ ಮಾಡಿ ರಾತ್ರಿ ಊಟ ಮಾಡ್ತಿರ್ತಾಳಲ್ಲ, ಅವಾಗ ಬಂದು ನಾನು ಮಾತಾಡ್ತಾನೆ ಅವನ ಜೊತೆ, ಅವ್ವ ಅಪ್ಪನ ಜೊತೆ ಮಾತಾಡ್ತಾನೆ. ಅವಾಗ ದೇವ್ರು ಇರ್ತಾನೆ, ದೇವನಂತೇಳಿ ಒಪ್ಪಿಸ್ತೇನೆ. ಒಪ್ಸಿ ಅವ್ರು ಒಪ್ಕೊಂಡ್ರೆ ನಾಳೆ ಹುಡುಗನ ನಾನು ನೋಡಕ್ಕೆ ಬರ್ತೀನಿ. ಬಂದು ಹುಡುಗನ ಬಗ್ಗೆ ಎಲ್ಲ ತಿಳ್ಕೊಂಡು ಮಾಡಿ ಎಲ್ಲ ಬರ್ತೀನಿ. ಹೋಗಿ ಬರೋಣ. ಮತ್ತು ನಿಮ್ಮ ಮನೆಯನ್ನು ಕರ್ಕೊಂಡು ಹೋಗೋಣ ಹಿಂಬಾಲಿ. ಆಮೇಲೆ ಒಪ್ಪಿಗೆ ಎಲ್ಲ ಆತಂದ್ರೆ ಅವ್ರ ಮನೆಯವ್ರನ್ನ ಕರೆಯಕ ಹೇಳೋಣ. ಅವ್ರ ಮಂಟನ್ಲೆ ನೋಡಕ್ಕೆ ಬಂದಾರ, ನೀನು ಒಪ್ಕೊಂಡ್ರು ಮದುವೆ ಆದನಂಗಿರ್ಬೇಕು. ಪ್ರೀತಿ ಮಾಡಿ ಅಂತ ಕೆಟ್ಟ ಹೆಸರು ತಗೊಳೋದು ಬೇಡ ಏನು? ಸರಿ ಅಕ್ಕ, ಆಯ್ತು. ಮಲ್ಲಪ್ಪ ಬರೀ ಹೆಣ್ಮಕ್ಳು ನೋಡ್ತಿರ್ತಾನ. ಅವ್ನಿಗೆ ಹೆಣ್ಮಕ್ಳು ನೋಡೋ ಚಾಲಿ ಮುದುಕನಾದ್ರೂ ಮುಗಿಯೋದಿಲ್ಲ. ಅದು ಅವಂಗ ಹಂಗ ಉಳಿದು ಬಿಟ್ಟೈತಿ ಶಾಶ್ವತವಾಗಿ. ಆದ್ರೆ ಅದು ಮನಸ್ಸಿಂದ ಒಳ್ಳೆಯವನಿರ್ತಾನ, ಮಕ್ಕಳನ್ನ ಎಲ್ಲ ಚಲೋ ನೋಡ್ಕೋತಾನ ಮುಂದೆ. ಆದ್ರೆ ಹಿಂಗೆ ಹೊರಗಿನ ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡಿದ್ರೆ ಇಷ್ಟ ಆದ್ರೆ ಅವ್ರನ್ನ ಇವ್ನ ಮಾತಾಡ್ಸ್ಬೇಕಲ್ಲ ಅನ್ನೋ ಇವಂಗ ತಲೆಯಾಗ ಬಂದ್ಬಿಟ್ಟಿರ್ತೈತಿ. ಹೆಂಡತಿ ಎಷ್ಟೋ ಸುಂದರವಾಗಿದ್ದಾಳ ಅಂದ್ರೂ ಹೊರಗ ಗಂಡಸರಿಗೆ ಹೊರಗಿನ ಹೆಂಗಸರು ಅಂದ್ರೆ ಒಂದ್ಸಲ ಏನೋ ಇರುತ್ತಲ್ಲ ಆ ಥರ ಹಿಂಗಿರುತ್ತೆ. ಅದಕ್ಕಾಗಿ ಈ ರೀತಿ ಈ ಕಥೆಯಲ್ಲಿ ತೋರಿಸಿದ್ದೀನಿ. ಯಾಕಂದ್ರೆ ಆ ಕಥೆಯಲ್ಲಿ ಇರೋದು ಹಂಗೈತಿ, ಅವರು ನಡ್ಕೊಂಡಿದ್ದು ಹಂಗೆ ಐತಿ. ಅದಕ್ಕೆ ಮುಂದೆ ಈಕಿನ ಅರ್ಜೆಂಟ್ಲೆ ಮದುವೆ ಮಾಡಿ ಕೊಡ್ತಾರ ಅಥವಾ ಇಲ್ವಾ, ಒಪ್ಕೋತಾರ ಇಲ್ಲ ಅನ್ನೋದನ್ನ ಮುಂದಿನ ಎಪಿಸೋಡ್ದಾಗ ನೋಡ್ರಿ. ಅದು ಆಮೇಲೆ ಇನ್ನು ಶಾರದಾಗ ಅವಳಿ ಜವಳಿ ಮಕ್ಳಕ್ಕಾವ, ಹೊಟ್ಟೆಲಿ ನಿಂತಾಳಿಗ ಅವಳಿ ಜವಳಿ ಮಕ್ಕಳು ಇರ್ತಾವ. ಇನ್ನು ಹೋಗಿ ಒಂದು ದವಾಖಾನೆ ತೋರಿಸಿದಾಗ ಗೊತ್ತಾಕತಿ. ಮುಂದೆ ನೋಡ್ರಿ ಗೊತ್ತಾಕತಿ ಕತಿ. ಭಾಳ ಚಂದ ಐತಿ. ಯಾಕೋ ವ್ಯೂಸ್ ಭಾಳ ಕಮ್ಮಿ ಬರಾಕತ್ತಾವ. ನಿನ್ನೆ ನೀವು ಎರಡು ವಿಡಿಯೋ ಹಾಕ್ತಾನಂತ ಹೇಳಿದ್ನಿ, ಎರಡು ವಿಡಿಯೋ ಕಂಪಲ್ಸರಿಯಾಗಿ ಹಾಕೀನಿ. ನನ್ನ ಮಾತು ನಿಮಗೆ ಜಾಸ್ತಿ ಅನ್ಸಿದ್ರೆ ಸ್ಕಿಪ್ ಮಾಡಿಬಿಡಿ, ನಾನು ಮುಂದೆ ವಿಡಿಯೋ ಹಾಕಿಲ್ಲ. ಸರಿ ಬಾಯ್. ಮತ್ತೆ ಒಂದು ಸಾಯಂಕಾಲ ಈವ್ನಿಂಗ್ ಎಷ್ಟೊತ್ತು ಲೇಟ್ ಆದ್ರೂ ಒಂದು ವಿಡಿಯೋ ಬಂದೇ ಬರ್ತೈತಿ. ಆಮೇಲೆ ದಿನಕ್ಕೆ ಎರಡು ವಿಡಿಯೋ ಹಾಕ್ತೀನಿ. ಮತ್ತು ಅದ್ರೊಳಗೆ ಆಚೆ ಖಾನಾಪುರ UK cartoon channel ಒಳಗೆ ಎರಡು ವಿಡಿಯೋ ಹಾಕಬೇಕು. ಯಾವುದು? ನಾಗನಿ ಕಾಟ, ತಾಯಿಲೆ ತಬ್ಲಿ, ಅದನ್ನು ಇವತ್ತು ಹಾಕಿರ್ತೀನಿ. ಒಟ್ಟಿನಲ್ಲಿ ಟೋಟಲ್ 4 ವಿಡಿಯೋ ಹಾಕವ ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.